ಹೋಗೋದು.
ಮುಳ್ಳ ತಾತ.
ಹಾಂ, ಅದು ಇವು ಇಷ್ಟು ಕಡಿಮೆ ರೇಟ್ ಹೋಗೋ ಇಷ್ಟು ಚಂದ ಚಪ್ಪಲ್ ಅಲ್ಲ ಅಪ್ಪಾಜಿ. ಹಿಂಗೈತೆ ನೋಡ್ರಿ ಚಪ್ಪಲ್, ಹಿಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತಾ. ಹಾಕೊಂಡಾಗ ಸ್ವಲ್ಪ ಭಯ ಇರುತ್ತೆ, ಹಾಗಾಗಿ ಬೆಳಕಿರತ್ಲೆ ಹೋಗ್ಬರೋಣಂತೆ ಹಾಗೆ ಹೊಂಟೀನಿ. ಅದು ಹೆಸರು ನೋಡ್ರಿ, ನೋಡ್ತಿರ್ಬೋದು ಹೆಂಗೈತಿ ಹೊರಗೆ ವಾತಾವರಣ. ಹಾಂ, ವೆಜಿಟೇಬಲ್ ಅನ್ಯಾನ ಗದ್ದಲ ಐತಿ ಸರ್ಕಲ್, ಯಾಕಂದ್ರೆ ಈಗ 6:30 ಅಲ್ರಿ, ಗದ್ದಲ ಐತಿ.
ಇಷ್ಟು ಅರೇಂಜ್ಮೆಂಟ್ ಮಾಡತ್ತಾರು ನೋಡ್ಬೇಕ್ರಿ. ನಾವು ಭಾಳ ಕ್ಯೂರಿಯಾಸಿಟಿಯಿಂದ ಕಾಯಕ.
ನೋಡ್ರಿ, ಈ ಥರ ಜೂಮ್ ಆಗ್ತಾ ನೋಡ್ರಿ ಮತ್ತೆ ಅದ್ರ. ವಾವ್, ಇಲ್ಲಿ ಕರೆಕ್ಟ್ ಕಾಣ್ತಾ ನೋಡ್ರಿ. ನಮ್ಮ ಒಂದು ನಿಮಿಷ ಬಂದ್ರ welcome ಮಾಡ. Hi friends.
Hi friends.
ಹಾಂ, welcome to our channel. ಅಲ್ಲೊಳ್ಳೆ ಕಂದ. ಹಾಂ, welcome to our channel. ನಮಸ್ಕಾರ, ನಮಸ್ಕಾರ ಅಂತೀಯಲ್ಲಿ. ನಮಸ್ಕಾರ. ವಿಡಿಯೋ ಸ್ಟಾರ್ಟ್ ಮಾಡೋಣ, ವಿಡಿಯೋ ಎಂಡ ಮಾಡಿಬಿಟ್ಟ ನಮ್ಮ ತನ್ಮಯ್.
ಮಮ್ಮಿ, ಇವೆಲ್ಲ ಮುಗಿತೈತಲ್ಲ, ಅವ ನಾನು
ಹಾಂ, ಮಾಡ್ತೀಯಾ? ಹಾಂ, ಸರಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ ಈಗ ಚಾಲು ಮಾಡ್ಕೊಳತ್ತೀನಿ. ಏನಪ್ಪ ಅಂದ್ರೆ ಈಗ ಇಬ್ಬರದು ಜಳಕ ಆಯ್ತು. ನಮ್ಮ ತನ್ಮಯಿಗೂ ಜಳಕ ಮಾಡ್ಕೊಂಡು ಈಗ ಡ್ರೆಸ್ ಹಾಕಿ ಕುಂದಿಸಿದೆ. ಟವಲ್ ನೋಡ್ರಿ, ಇಷ್ಟು ಹೊಲಸು ಮಾಡ್ತಾರಂದ್ರೆ ಇವರು ನೆಲಕ್ಕೆ ಹಾಕಿ ಹಾಕಿ ಎಷ್ಟು ಒಗದು ಒಗದಿಡ್ತೀನಿ, ಆ ಪರಿ ಅಲ್ಲೇ ಮೆತ್ತಗಾಗ್ಬಿಟ್ಟೈತೆ ಅದು. ಅಷ್ಟು ಹೊಲಸು ಮಾಡ್ತಾರೆ ಇಬ್ಬರು.
ಇಲ್ಲಿ
ನೋಡಿ, ಎಲ್ಲ ಗಲೀಜು ಗಲೀಜಾಗೈತಿ.
ಹೌದು, ಅಲ್ಲಿ ಮೆತ್ತ.
ಹಾಗೆ ಸ್ನೇಹಿತರೆ, ಇವತ್ತು ಏನಪ್ಪ ಅಂದ್ರೆ ಮುಂಜಾನೆ ಮನ್ವಿತಿಗ ಸ್ಕೂಲಿಗೆ ಕಳ್ಸಿಂದ ವಾಪಸ್ ಅಲ್ಲಿವರೆಗೂ ನಾ ಅದೇ ಲಾಗ್ ಮಾಡೋಕೆ ಹೋಗಲಿಲ್ಲ. ಯಾಕಂದ್ರೆ ಬೇರೆ ಬೇರೆ ಎಲ್ಲ ಕೆಲಸ ಬಂದವು. ಇನ್ನೊಂದು ಇವನ್ಗೆ ಯಾಕಂದ್ರೆ ಯಾರು ಬರ್ತಾರ?
ಬರ್ತೀವಿ ಮಾಮ.
ಹಾಂ, ಅವ್ರು ಬದ್ರಿ ಮಾಮ ಬರತ್ತಾನೆ.
ಬರ್ತೀವಿ ಮಾಮ.
ಎದಕ್ಕೆ ಬರ್ತಾನೆ ಬದ್ರಿ ಮಾಮ?
ಹಾಂ,
ಹಾಂ, ಎದಕ್ಕೆ ಬರ್ತಾನೆ ಬದ್ರಿ ಮಾಮ?
ಅಮ್ಮ ಸುಮ್ಮ.
ಹಂಗ ಸುಮ್ಮನೆ ಒಂದ ಸಮನೆ ಚಾಲು ಮಾಡ್ಯಾರ. ಮನ್ವಿತಂದ ಆ್ಯನ್ಯುವಲ್ ಡೇ ಡೇಟ್ ಹೇಳ್ದಾಗಿಂದನು ಬದ್ರಿ ಮಾಮ ಬರ್ಬೇಕು, ಬದ್ರಿ ಮಾಮ ಬೇಕಂತೆ ಫೋನ್ ಹಚ್ಚದ ಹಚ್ಚದ ಅವನ್ಗೆ. ಅವನ ಅವ್ರ ಒತ್ತಾಯಕ್ಕೆ ಹಸ್ರ ಬರೋ ಅಲ್ಲ ನಮ್ಮ ತಮ್ಮ ತನ್ನ ಕೆಲಸ ಬಿಟ್ಟು ಇವನು ಮುಂಜಾನೆ ತಪ್ಪಿದ್ರೆ ಸಂಜೆ, ಸಂಜೆ ತಪ್ಪಿದ್ರೆ ಮುಂಜಾನೆ ಅಂತ ಒಳ ಒಳ ಫೋನ್ ಮಾಡಿ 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 ಕರೆಯಕತ್ತೇನ. ನನಗಂತೂ ಅಷ್ಟು ಕಿರಿಕಿರಿ ಕೊಡಕತ್ಬಿಟ್ಟಾನ, ಬಂದ್ ನಮ್ಮಮ್ಮ ಬಂದ್ ನಮ್ಮಮ್ಮ ಅಂತೇಳಿ. ಈಗ 3 ದಿನ ಹಂಗೆ ದಾಡ್ಸೀನಿ. ಅವನು ಅಂತ ಹೇಳ್ಯಾನ, ಈಗ 17ನೇ ತಾರೀಕಿಗೆ ಅದೇ ಬರ್ತೇನೆ ಅಂತ ಹೇಳ್ಯಾನ್ರಿ. 18ಕ್ಕೆ ಆ್ಯನ್ಯುವಲ್ ಇವತ್ತು ಬರ್ತಾನೇನ ಅಂತ.
ಮಮ್ಮಿ ಇವತ್ತು ಇವತ್ತು ಬರ್ತಾನೆ.
ಹಾಂ, ಬರ್ತಾನ.
ಎತ್ತಿದಂತ.
ಹಾಗಾಗಿ ನೋಡೋಣ ಸಂಜೆಗೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾನ ನಮ್ಮ ತನ್ಮಯ್. ನಮ್ಮ ತಮ್ಮ ಅಂದ್ರೆ ನಮ್ಮ ಬದ್ರಿ, ನಮ್ಮ ತಮ್ಮ ಅಂದ್ರೆ ನಮ್ಮ ಮನ್ವಿತಗಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಇವನಿಗೆ ಭಾಳ ಇಷ್ಟ ರೀ. ಒಂಥರ ಏನಂದ್ರೆ ಸೋದರ ಮಾವ ಅಂದ್ರೆ ತಾಯಿ ಕರುಳು ಇರುತ್ತಂತ, ಹಾಗೆ ಅವನು ನನ್ನ ಮಕ್ಕಳಂತ ಅಷ್ಟು ಹಚ್ಕೊಂಬಿಟ್ರ ನಮ್ಮ ತಮ್ಮನ್ನ. ಇವನ ಜೊತೆ ಇದಾಗಿದ್ದು ಟೈಮ್ ಕಳೆದಿದ್ದು ಕಡಿಮೆ ರೀ ಅವ. ಯಾಕಂದ್ರೆ ಇವ ಹುಟ್ಟಿಂದ ನಮ್ಮ ತಮ್ಮ ಅಲ್ಲೇ ಹೋದ ಕೆಲ್ಸಕ್ಕೆ, ಇಲ್ಲಿ ಇರಲಿಲ್ಲ ನಮ್ಮ ಕಡೆ. ಇವ್ನು ಹುಟ್ಟೋವರೆಗೆ ನಮ್ಮ ಕಡೆನೇ ಇದ್ದ. ಅಂದ್ರೆ ಮನ್ವಿತ್ ಹುಟ್ಟಿದಾಗಿಂದ ಮನ್ವಿತ್ 3 ವರ್ಷ ಅಂದ್ರೆ ಇವ್ನು ಹುಟ್ಟೋವರೆಗೂ ಅಂದ್ರೆ 3 ವರ್ಷ ರೀ, 2 ವರ್ಷ 2.5 ವರ್ಷ ಹೆಚ್ಚು ಕಡಿಮೆ. ಮೇಲೆ ಇವನ ಒಂದು 6 ತಿಂಗಳು ಆಗೋವರೆಗೆ ಇದ್ದ. ಅಂದ್ರೆ 3 ವರ್ಷ ನಮ್ಮ ತಮ್ಮ ಇದ್ದೇ ಇದ್ದ. 3 ವರ್ಷದಿಂದ ನಮ್ಮ ಮನ್ವಿತ್ ಹುಟ್ಟಿದಾಗಿಂದನೂ ಅವನ ಜೊತೆನೇ ಜಾಸ್ತಿ ಟೈಮ್ ಕಳ್ದಾನ. ನಮ್ಮ ತಂದೆ ನಮ್ಮ ಜೊತೆ ಹೆಂಗೆ ಇರ್ತಾನೋ ಹಾಗೆ. ಅಂದ್ರೆ ಒಬ್ಬರು ಎಕ್ಸ್ಟ್ರಾ ಇದ್ವಿ ಮನ್ಯಾಗ, ಅವನೊಬ್ಬ ಜೊತೆ ಅವ ಇರೋದಕ್ಕೆ ಅವ್ನ್ಗೆ ಅವನ ಜೊತೆ ಬಾಂಡಿಂಗ್ ಭಾಳ ಚಂದ ಐತ್ರಿ ನಮ್ಮ ಮನ್ವಿತಂದು ನಮ್ಮ ತಮ್ಮನ ಜೊತೆಗೆ. ಅದು ಇವಂದೇನು ಅಷ್ಟಿಲ್ಲ ರೀ, ಇದನ್ನು ಎಳೆ ಕೂಸಿತ್ತು, 6 ತಿಂಗಳವರೆಗೆ ಅಷ್ಟೇ ಇದ್ದ ಅವನು. ಆಮೇಲೆ ಹೋಗ್ಬಿಟ್ಟ ಊರಿಗೆ. ಆದರೆ ಇವನು ಅಷ್ಟು ಇದು ಮಾಡಿಲ್ಲ ಅಂದ್ರೆ ಒಟ್ನಲ್ಲಿ ಅವ್ರ ಮಾಮ ಅಂದ್ರೆ ಇವನಿಗೂ ಭಾಳ ಇಷ್ಟ. ಅಲ್ಲೇ ಸುಂದ್ರಿ ಕೆಂಪಿ, ಹಾಂ ಏನು ಮಾಡ್ತೀನಿ ನಿಮ್ಮ ಮಾಮ ಬಂದ್ರ?
ತಪತ್ತಾಟ ಹೊಲಿತೀನಿ.
ಅದಕ್ಕೆ ಕರ್ಸಿಂತೀರ ಅವನ್ನ ಕತ್ತಿ? ಹಾಂ.
ಇಲ್ಲ, ಒಳ್ಳೆಲ್ಲ.
ಹ್ಞೂ, ಮತ್ತೇನು ಮಾಡ್ತಿ?
ಬಯ್ಯ ಹತ್ತಿಸು.
ಯಾಕ ಹಂಗಂತ ಬರೋದೇ ಇಲ್ಲ ಮಾಮ, ನೀ ಹಂಗೆಲ್ಲ ಮಾಡಿದ್ರು.
ಬರ್ತಾನ.
ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ. ನಮ್ಮ ತಮ್ಮನ ಒಂದೇ ಸರಿ ಬಂದೇನ್ರಿ ಇಲ್ಲ ಅಂದ್ರೆ ನನಗೊಮ್ಮೆ ಯಾವಾಗ ಊರಿಗೆ ಹೋದ್ ನಾನು ಕಳ್ಸಕ್ಕಂತ ಬಂದಿದ್ದ, ಬಂದು ಕಳಿಸಿ ಅವತ್ತೊಂದು ರಾತ್ರಿ ಅಷ್ಟೇ ಉಳ್ಕೊಂಡು ಮುಂಜಾನೆ ಹೋಗೇ ಬಿಟ್ಟ. ಅದ ಈ ಸರಿ ನೋಡೋಣ ಬಿಡು ಮಾಡ್ಕೊಂಡು ಬರ್ತಾನ ಇಲ್ಲ ಗೊತ್ತಿಲ್ಲ. ನಾವು ಒಂಥರ ಖುಷಿ ರೀ. ನಮ್ಮ ಮಮ್ಮಿ ಕೇಳ್ತಾರೆ, ಮಮ್ಮಿ ನಮ್ಮ ಸ್ಕೂಲಾಗ ಎಲ್ಲರೂ ಅವ್ರವ್ರ ಅಜ್ಜ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ನಿಂಗೆ ಕರ್ಕೊಂಬಂದಿರ್ತಾರೆ, ನನ್ಗೆ ಯಾರೂ ಇಲ್ಲ, ಯಾರು ಎಲ್ರೂ ಬರಕ್ಕೆ ಹೇಳು, ಎಲ್ರೂ ಬರಕ್ಕೆ ಹೇಳು ಅಂತೇಳಿ ಎಲ್ರಿಗೂ ಫೋನ್ ಹಚ್ಚಿದ್ದೆ. ನಮ್ಮ ತಂಗಿಯರಿಗೆ ಬರಕ್ಕೆ ಹೇಳು, ಚಿಕ್ಕಮ್ಮಗೆ ಬರಕ್ಕೆ ಹೇಳು ಅಂದ. ಆಮೇಲೆ ದೊಡ್ಡಮ್ಮರು ಬರಲಿ, ಅಜ್ಜಿ ಬರಲಿ, ಮಾಮ ಬರಲಿ, ಅಜ್ಜ ಬರಲಿ.
ಮಮ್ಮಿ ಕಿಸನ.
ನೋಡ್ರಿ ಇವ್ನು ಕೃಷ್ಣ ಅಂತ, ಇವನಿಗೆ ಇವ್ನು ಕೃಷ್ಣ ಅಂದ್ರೆ ಭಾರಿ ಇಷ್ಟ, ಕೃಷ್ಣ ಅಂತ ಎಲ್ಲರೂ ಬರಲಿ ಅಂತ ಅಂತಾರೆ ಕರೀರಿ. ಆದ್ರೆ ಎಲ್ಲರೂ ಸಣ್ಣ ಇಂಥದಕ್ಕೆಲ್ಲ ಯಾಕೆ ಬರ್ತಾರೆ ಹೇಳ್ರಿ, ಅವ್ರವ್ರ ಕೆಲಸ ಅವೆಲ್ಲ ಇರ್ತಾವೆ. ಆದ್ರೆ ಮತ್ತು ನಮ್ಮ ತಮ್ಮಗೆ ಅತಿ ಆಟ ಮಾಡಾಕತ್ತಿದ್ರು ಇವರು, ಹಾಗಾಗಿ ಬರಕ್ಕೆ ಮನ್ಸು ಮಾಡ್ಯಾನ, ಅವನು ಬರ್ತಾನಂತ. ನೋಡೋಣ ಈ ವರ್ಷದ ಆ್ಯನಿವರ್ಸರಿ ಅಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್. ಈಗ LKG annual day ಫಂಕ್ಷನಿಗೆ ನಮ್ಮವ್ವ ಬಂದಿಲ್ಲ ರೀ. UKGಗೆ ನಮ್ಮವ್ವ ಬಂದಿದ್ದಿಲ್ಲ. LKG ಆಗಿದ್ದ ಅಷ್ಟ ಬಂದಿದ್ಲು. ಈ ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರ ಮಾವ ಬರಾಕತ್ತಾನ. ಅಲ್ಲಪ್ಪಾಜಿ ಬರ್ರಿ, ಈಗ ಮುಂದಿನ ಕೆಲಸ ಮಾಡೋಣ. ನಾನು ಟೈಮ್ ಆಗೈತಿ, ಈಗ 9:30 ಪೂಜೆ ಮಾಡಬೇಕು. ಬೆಳಿಗ್ಗೆ ಮಾಡಲಿಲ್ಲ, ಈಗ ಮಾಡ್ತೀನಿ ಪೂಜೆ.
ಸಾತ.
ಈಗ ಸ್ನೇಹಿತರೆ, ನಾನು ಮಧ್ಯಾಹ್ನ ಅಡುಗೆಗೆ ಅನ್ನ ಮಾಡೀನಿ. ಅದ್ರ ಜೊತೆಗೆ ಇವತ್ತು ಬೇಳೆ ಸಾರು ತಿಂದು ತಿಂದು ಬೇಸರ ಆಗೈತಿ, ಹಾಗಾಗಿ ಟೊಮೆಟೊ ರಸಮ್ ಮಾಡಾಕತ್ತೀನಿ ನಾನು. ಯಾಕಂದ್ರೆ ಸ್ವಲ್ಪ ಜಾಸ್ತಿಯಾಗಿ ಮಾಡ್ತೀನಿ ರೀ, ಹಾಗಾಗಿ ದೊಡ್ಡದೊಂದು ಟೊಮೆಟೊ ಹಣ್ಣು ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ಇಷ್ಟು ಇದ್ರಾಗ ಅರ್ಧ ಹಾಕ್ಕೊಂಡು ಅರ್ಧ ಒಗ್ಗರಣೆಗೆ ಹಾಕ್ಕೋಬೋದು. ಸ್ವಲ್ಪ ಮಾಡಾಗಿದ್ರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳತ್ತೀನಿ, ಹಾಗಾಗಿ ಜಾಸ್ತಿ ಪ್ರಮಾಣ ತೊಗೊಂಡೀನಿ. ಇಲ್ಲಿ ನೋಡ್ರಿ, ಕಾಳು ಮೆಣಸು, ಬೆಳ್ಳುಳ್ಳಿ ಇದಿಷ್ಟನ್ನು ಇದಕ್ಕೆ ಹಾಕ್ಕೊಳ್ತೀನಿ.
ಸ್ವಲ್ಪ ಇದೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಅದು ರಸಮ್ಮು ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಈಗ ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಕಾಳುಮೆಣಸು ಭಾಳ ಅಂದ್ರೆ ಭಾಳ ಮುಖ್ಯ ಇದಕ್ಕೆ, ಅಂದ್ರೆ ಘಮ ಘಮ ಅನ್ನಂಗೆ ಟೇಸ್ಟ್ ಆಗುತ್ತೆ ಅದು. ಈಗ ಇದಕ್ಕೆ ಕೊತ್ತಂಬರಿ ಇದ್ರೆ ಹಾಕೋರಿ, ಇಲ್ಲ ನಡೆಯುತ್ತೆ. ಸ್ವಲ್ಪ ಕರಿಬೇವು ಹಾಕೋತೀನಿ, ಸ್ವಲ್ಪ ಕರಿಬೇವು. ಈಗ ಇದನ್ನ ಒಂಚೂರು ನೀರು ಹಾಕಿ ರುಬ್ಕೊಂಬರ್ತೀನಿ ರೀ. ಈಗ ನೋಡಿರಿ, ಇದು ಮಸಾಲೆ ರೆಡಿ ಆಯಿತು. ಈಗ ಇಲ್ಲಿ ಒಗ್ಗರಣೆ ಕೊಡೋಣ. ಈ ಚಳಿಗಾಲದಾಗ ಈ ಥರ ಖಾರ ಖಾರವಾಗಿ ರಸಮ್ ತಿನ್ನಂಗೆ ಆಗುತ್ತೆ ರೀ, ಬಿಸಿ ಬಿಸಿ ಅನ್ನ ಜೊತೆಗೆ ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ. ಇದು ಬೆಳಿಗ್ಗೆ ಚಪಾತಿಗೆ ಅಂತ ತೊಗೊಂಡಿದ್ದೆ, ಎಣ್ಣೆ ಬೌಲ್ನಾಗಿದ್ದೈತಿ, ಹಾಕ್ಕೊಂಡು ಖಾಲಿ ಮಾಡೋಣ ಎಲ್ಲ. ಇನ್ನು ಸ್ವಲ್ಪ ಎಣ್ಣೆ ಸಾಕು, ಇನ್ನು ಸ್ವಲ್ಪ ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅರ್ಧ ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಖಾರ. ನಾವು ಕಾಳು ಮೆಣಸು ಭಾಳ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಖಾರ ಹಾಕೋಣ. ಎಲ್ಲ ಮಿಕ್ಸಿಗೆ ಮಸಾಲೆ ಜೊತೆಗೆ ಹಂಗೆ ಒಂಚೂರು ಧನಿಯಾ ಪುಡಿ ಹಾಕೊಂಡು ಈಗ ನೋಡ್ರಿ, ಇದಕ್ಕೆ ಉಪ್ಪು ಖಾರ ಕರೆಕ್ಟಾಗಿ ನೋಡಿಕೊಂಡು ಹಾಕಿನಿ. ಹಾಕಿ ನೀರು ಹಾಕಿನಿ. ಇಷ್ಟೇ ಇರಲಿ ಸಾಕು, ಅತಿ ದಪ್ಪ ಬೇಡ, ಅತಿ ತೆಳು ಬೇಡ, ಮೀಡಿಯಮ್ ಇರಲಿ. ಕುದಿಲ್ರಿ ಇದು ಕತ ಕತ. ಗಾಳಿಗೆ ಶಾಂತ ಆಗೈತಿ ನೋಡ್ರಿ, ರೆಡಿ ಆಯ್ತು, ಕುದಿಯಾಕತೈತಿ.
ಶಾಂತಿ ಶಾಂತಿ.
ಒಂದು ನಿಮಿಷ ಕುದಿಲ್ರಿ ಇದು ಹಿಂಗತೆ ಜೋರಾಗಿ. ಹಾಗೆ ಸ್ನೇಹಿತರೆ, ಈಗ ನೋಡ್ರಿ ಸಾಂಬಾರು ರೆಡಿ ಆಯ್ತು, ಅನ್ನನ ಮಾಡೀನಿ. ಬಂದು ಊಟ ಮಾಡಿದ್ರೆ ಆಯಿತು. ಮನ್ವಿತಿಂದ ಸ್ಕೂಲ್ಗೆ ಹೊಂಟೀವ್ರಿ, ಅವನದು ಕಾಸ್ಟ್ಯೂಮ್ ಇಸ್ಕೊಂಬರಾಕ ನೀವೇ ಬಂದು ತೊಗೊಂಡೋರಿ ಅಂತ ಹೇಳ್ಯಾರ ಅವರು. ಹಾಗಾಗಿ ಹೊಂಟೀನಿ. ನಂದು ಹೇರ್ ಸ್ಟೈಲ್ ನೋಡ್ರಿ, ಈ ಥರ ಮಾಡ್ಕೊಂಡೀನಿ, ಭಾಳ ಸೂಟ್ ಅನ್ಸಾಕತೈತೆ ನಂಗಿದು. ಆಮೇಲೆ ಬೇಗ ಏನಿಲ್ಲ, ಒಂದು ಸ್ವಲ್ಪ ಹಿಂಗೆ ಸುತ್ತಿ ಒಂದು ಈ ಕಡೆ ಈ ಕಡೆ ತೊಗೊಂಡು ಕ್ಲಿಪ್ ಇಟ್ಕೊಂಡ್ಬಿಡ್ತೀನಿ, ಚಂದ ಅನ್ನಿಸ್ತೈತಿ. ಹೋಗೋಣ ತಗೋ. ನಮ್ಮ ತನ್ನಂತೂ ಮೊದಲೇ ರೆಡಿ ಮಕ್ಕೊಳಕತ್ತಿತ್ತು ನೋಡ್ರಿ, ಅದು ಮಕ್ಕೊಳಕತ್ತೈತಿ ಎತ್ತು ಒಳ್ಳೆಲ್ಲಿ. ಅವನೇ ರೆಡಿ ಆಗ್ಯಾನ ಫುಲ್ ಇವತ್ತು. ಅವ್ನು ಜೀನ್ಸ್ ಹಾಕೊಂಡಾನ, ಒಂದು ಹಳಿ ಹಾಕೊಂಡು ಜೀನ್ಸ್ ಹಾಕೊಂಡ.
ಮಮ್ಮಿ, ಇದು
ಆ ಬಟನ್ ನೀನು ಹಾಕೊಂಡು ಸರಿ. ಇಲ್ಲಿ ಈ ಬಟ್ಟು ಸತ್ಯ ತಾನ ಹಚ್ಕೊಂಡ ನೋಡ್ರಿ, ಎಷ್ಟು ಚಂದ ಹಚ್ಕೊಂಡ ಗೊತ್ತು. ನಮ್ಮ ಮನ್ವಿತಿಗಿನ್ನೂ ಈ ಥರ ಎಲ್ಲ ಮಾಡ್ಕೊಳಕ್ ಬರಲ್ಲ. ಇವನಿಗೆಲ್ಲ ಅಂದ್ರೆ ಎಲ್ಲ ಕಲ್ತ್ಕೊಂಡ್ರ ತನ್ನ ಕೆಲಸ ತಾನು.
ಮಮ್ಮಿ, ಫಸ್ಟ್ ಲೈನ್ ಮಾಯ ಓದ್ತಿದ್ದೆ.
ಓ ಈಗ
ನನ್ನ ಮಣ್ಣು ನಾನು ಅಲ್ಲಿ ತಲ್ತೆ.
ಹಾಂ ಕಲ್ತೇನೆ ಮೊದಲು ನೋಡಿ
ಎಲ್ಲ ಮಣ್ಣು ನೋವು ನಾನು.
ಎಲ್ಲ ಮನನು ನೀನು
ಮಣ್ಣು ನೋವು ನಾನು ತಂದೇನೆ.
ಎಲ್ಲ ಮನನು ನೀ ಹಾಕೊಂತೀನ. ಹ್ಞೂ ಸರಿ ನಡಿ, ಚಪ್ಪಲಕ್ಕೆ ಹೋಗಿ ಬೆಳ್ತೀನು.
ನಾನು ಬೆಳ್ತೀನಿ.
ಬಾ ಇಲ್ಲಿ, ಸ್ವಲ್ಪ ಕೂದ್ಲ ಬಚ್ಚನ್ ಬಾ ಇಲ್ಲಿ.
ಮಮ್ಮಿ, ನಮ್ದು ಬೆಳ್ತೀನಿ ಚಪ್ಪಲ್ ಲೈಟ್ ಅದು.
ಹ್ಞೂ ಕುಂದ್ರು. ಲೈಕ್ ಅಲ್ವಾ? ನಿಂದು ಕಟ್ಟಿಂಗ್ ಯಾವ ಮಾಡ್ಸೋದಾಗತ್ತೇನು ಬಂಗಾರಿ? ಕೂದಲು ಬಂದ ನೀನು ಬಾ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಪಾಳಕ್ಕೆ ಬಂದವ್ರಿ. ಇಲ್ಲಿ ಹಣಿ ಅರ್ಧ ಹಣಿ ಮುಚ್ಚೈತೆ ಅಲ್ಲೇ. ಈ ಹುಡುಗ ಎಣ್ಣೆ ಹಚ್ಚದ ಕಡಿಮೆ. ನಾನು ಹಚ್ಚಿಸ್ಕೊಳ್ಳೋದೇ ಇಲ್ರಿ ಎಣ್ಣೆ ಅಂದ್ರೆ ಅಷ್ಟು ದೂರ ಓಡೋಕಾನ. ಅವ್ ಮನ್ವಿತ್ ಸ್ಕೂಲ್ಗೆ ಹೋಗಾನಲ್ಲ, ಬೈತಾರಂತೆ ದಿನ ಕೇಳ್ಯಾರ ಹಚ್ಚಿಸ್ಕೊಂಡು ಹೋಗೋಣ. 2 ದಿನಕ್ಕೊಮ್ಮೆ ಹಚ್ತೀನಿ ರೀ ಅವ್ನು. ಅವ್ನ ಕೂದಲು ಪರವಾಗಿಲ್ಲ ಕರಗದ, ಇವನಂತೂ ಕೆಂಪು ಆಗತ್ತೆ ಬಿಟ್ಟವು ಎಣ್ಣೆ ಹಚ್ಕೊಳ್ಳೋರ್ನ. ಹಾಂ ಹೌದಿಲ್ಲ? ಸರಿ ನೋಡು, ಹೋಗಿ ಹಾಕೋ ಚಪ್ಪಲಕ್ಕೋ.
ಮಮ್ಮಿ, ಅಲ್ಲಿ ಚಪ್ಪಲ್ ನೀವು ಬಾಸಲ್ಲಿ.
ಓಪ ಹಳೆ ಚಪ್ಪಲಿನ ಬಾಕ್ಸ್ ಅಲ್ಲೇ ಐತೆ. ಎಷ್ಟು ಚಂದ ಅದ ನೋಡ್ರಿ.
ಎಲ್ಲಮ್ಮ ಗುಡ್ಡಕ್ಕ ಹೋಗಿ ಬಂದಾರ ಇಲ್ಲಿ ಬರುವ.
ಹಾಂ, ಎಲ್ಲಮ್ಮ ಗುಡಕ್ಕೆ ಹೋಗ್ಬರ್ರ ಅಲ್ಲಿ ಇವ್ರು.
ಹಾ, ನಿಂಗೆ ತೋರ್ಸಿಲ್ಲ.
ಚಂದ ಹಳ್ಳಿ ಬಂಡಿ ಎತ್ತಿನ ಗಾಡಿ ಮಾಡ್ಕೊಂಡು ಬರೋದು ಹೋಗೋದು.
ಮುಳ್ಳತಾತ.
ಹಾಂ, ಬುಲ್ಲ ಕಾಟ
ಬಂದಾಗ
ಮುಳ್ಳತ.
ಬುಲ್ಲ ಕಾಟ.
ನಂದು ಟಿಪ್ಪು ಒಂದು ವೈಟ್.
ಅಲ್ಲಿಂದ ಬಂತ
ಒಂದು ಗಾಡಿನೇ ದೂರ ಬಿಡ ತೋರ್ತಾನ ಒಂದು ಪೂರ.
ಒಂದು ಗಾಡಿ ಎಲ್ಲ ಐತೆ ನೋಡ್ಸತ್ತ.
ಚಕ್ರಿ ಚಕ್ರಿ ತನ್ನೊಂದು
ಎಲ್ಲಿ?
ಇಲ್ಲಿ ಬಂತ, ಇಲ್ಲಿ ಬಂತ. ಹೌದಾ ಹೌದಾ. ಈಗ ಈ ಕಡೆ ಐತ್ ನೋಡಿ ಇದು ಗಾಡಿ ಎತ್ತಿನ ಗಾಡಿ ಮಾಡ್ಕೊಂಡು ಹೋಗೋದು. ನಮ್ಮ ಕಡೆ ಇಲ್ಲ ಇಲ್ಲ, ಎಲ್ಲ ಆರ್ಡ್ರಕೊಂಡು ಆರ್ಡ್ರಕೊಂಡು ಟಾಮ್ ಟಾಮು ಆಟೋ ಟ್ರಾಕ್ಟರ್ ಹಿಂಗ್ ಮಾಡ್ಕೊಂಡು ಹೋಗ್ತಾರ.
ಇರ್ಬೋದು, ನಿಂಗೆ ಗೊತ್ತಿರಕ್ಕೆ.
ಏ ಇಲ್ರಿ, ನಮ್ಮೂರಾಗೆಲ್ಲ ಮತ್ತೆ ಅಡ್ವಾನ್ಸ್ ಆಗಿ ಅಡ್ಡಾಡ್ತಾರ. ಆ ದೇವ್ರಿಗೆ ಹೋಗೋರ್ ಪಡ್ಲಿಕ್ಕೆ ತುಂಬ್ಸರ್ಗೆ ಮನೆ ಮನೆ ಅಡ್ಡಾಡ್ತಾರ, ಗಾಡಿ ಮುಡಿ ಬರ್ತೀರಲ್ಲ ಅಂತೇಳಿ.
ನನ್ನ ಆಸೆ ರೀ ಅದ್ರೊಳಗೆ ಹೋಗ್ಬೇಕನ್ನೋದು ಯಾವಾಗಲೂ. ಹೊಳ್ಳಿ ಒಂದ್ಸರಿ ಹೋಗೇ ಇಲ್ಲ ಇದುವರೆಗೂ. ನಾವು ಸಣ್ಣರಿದ್ದಾಗ ಹೋಗ್ತಿದ್ವಿ. ನಮ್ಮವಂತವ್ರ ಮನೆಗೆ ಹಬ್ಬಕ್ಕೆ ಕರೆಯಕ್ಕೆ ಬರ್ತಿದ್ರು ನಮ್ಮ ಮಾಮಾರು. ನಮ್ಮ ಹೊಲದ ಮೇಲೆ ಅಷ್ಟೇ ಬಂಡಿ ಕಟ್ಕೊಂಡು. ಅವಾಗೆಲ್ಲ ಬರ್ಚಾದಿಂದ ಬರ್ತಾನೆ ನಮ್ಮ ಅವ್ಗ. ಅದಕ್ಕೆ ನಮ್ಮ ಅಜ್ಜ ಹೊಲೆ ಕರ್ಕೊಂಬ ಅಂತ ನಮ್ಮ ಮಾಮನ ಕಳಿಸ್ತಿದ್ದ.
ಈಗ ಅದೇ ಹೋಗ್ಯಪ್ಪ ಅಂತಿದ್ದ ಅಡ್ಗೆ ಈಗ.
ಹಂಗೇನಿಲ್ಲಪ್ಪ, ಈಗ ಇಷ್ಟ ನಮಗೆ ಚಕ್ಡಿ. ಚಕ್ಡಿ ಅಂದ್ರೆ ಇದು ಇಷ್ಟ ನಂಗೆ. ಹೊಳೆ ಹತ್ತ ಭಾಗ್ಯನೇ ಸಿಕ್ಕಿಲ್ಲ ನಂಗೆ. ಎಷ್ಟು 15 ವರ್ಷ ಆತ, 20 ವರ್ಷ ಆತ ಚಕ್ಡಿ ಹತ್ತಿ.
ಇಲ್ಲಿ ಊಟ ಮಾಡಕ್ ಇದಾರ ನೋಡಿ, ಈ ಕಡೆ ಊಟ ಮಾಡಕ್ಕೆ ಅಲ್ಲೇ ಸಿಗ್ತಾರ.
ಹಾಂ, ನೋಡ್ರಿ, ಸ್ಕೂಲಿಂದ ಬಂದ್ವಿ. ಬರ್ತಾ ತನ್ಮಯ ಅಲ್ಲೇ ದಾರ್ಯಾಗನ ಗಾಡ್ಯಾಗ ಮಲ್ಕೊಂಬಿಟ್ಟ. ಬಂದು ಹಾಸಿ ಮಗ್ಸಿದೆ. ಪೂರ್ತಿ ನಿದ್ದೆ ಜೋರೈತಿ. ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ನಿದ್ದಿಗಿತ್ತು ಅವ್ನಿಗೆ, ನಿದ್ದೆ ಬಂದಿತ್ತು. ಹೊರಗೆ ಹೋಗಿ ಅಂದಿದ್ದಕ್ಕೆ ಫುಲ್ ಎಚ್ಚರಾಗಿದ್ದ. ಗಾಡ್ಯಾಗ ಮಲ್ಕೊಂಬಿಟ್ರೆ ಜೋರಾಗಿ ಬಂದ್ವಿ. ಬಂದು ಊಟ ಎಲ್ಲ ಮಾಡಿದ್ವಿ. ಬಾಂಡೆ ಅದಾವು, ಬಾಂಡೆ ತಿಕ್ಕಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಇದನ್ನು, ಈ ಬಾಂಡೆ ಗಿಂಡೆ ಎಲ್ಲ. ಮನ್ವಿತು ವಾಪಸ್ ಇನ್ನು ನಾನು 45 ನಿಮಿಷಕ್ಕೆ ಬರ್ತಾನೆ ಮನ್ವಿತು. ಬಂದಮೇಲೆ ಅವ್ನ ಡ್ರೆಸ್ ಅದನ್ನೆಲ್ಲ ತೋರಿಸ್ತೀನಿ ಅಂತ. ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಸಂಜೆ ಕೆಲಸ ಮಾಡೋದ್ರಿ. ಈಗ ನೋಡ್ರಿ, ನಮ್ಮ ಕೂಸು ಸ್ಕೂಲಿಂದ ಬಂದು ಊಟ ಮಾಡೈತಿ. ಈಗ ಅಲ್ಲಿ ಅಂಗಿ ತೆಗೆದಿಟ್ಟನ್ರಿ, ಹಾಕೊಂಡಿಲ್ಲ ಅದನ್ನೇನು. ಬನ್ನೇನು ಮೇಲೆ ಕೂತಾನ, ಪ್ಯಾಂಟ್ ಅಷ್ಟು ಹಾಕೊಂಡಾನ.
ಪ್ಯಾಂಟ್ ತಕೊಂಡು.
ಊಟ ಮಾಡ್ದ. ಇದು ಕುಡಿಯಾಕತ್ತೇನ್ರಿ ಸೂಪ್ ಅಂತೇಳಿ, ಮಸ್ತ್ ಆಗೈತೆ ಅಂತ. ಸ್ವಲ್ಪ ಅಂದ ಉಂಡನ ಒಂಚೂರು ಹಾಕೊಟ್ಟೀನಿ.
ಮಸ್ತ್ ತಾಳಿಲ್ಲ ಇದು.
ಅದು ಒಂಚೂರು ಸ್ವಲ್ಪ ಖಾರ ಮುಂದೆ ಮಾಡಿದ್ರಿ, ನಂಗೆ ಸ್ವಲ್ಪ ಕೊಟ್ಟೀನಿ ಅವ್ನ ಕುಡಿಯಾಕ. ಸೂಪ್ ಚಲೋ ಆಗೈತ್ಯಾ?
ಮಮ್ಮಿ, ನಂದು ಮತ್ತು ಮುಂಚೆಲ್ಲಿ ಅಲ್ಲಿ ಹೋಗಿ ನಿಂತಿದ್ದೆಲ್ಲ ಅವು ನನ್ನ ಹೊಟ್ಟೆ ಉಯಿತುಂಟಿತ್ತು.
ಹ್ಞೂ ಹ್ಞೂ ಆಯ್ತಪ್ಪ. ಹೌದಾ?
ಮಮ್ಮಿ.
ನೀ ಏನು ತಿಂದಿದ್ದಿ ಹೊಟ್ಟೆ ಉರಿಯಾಕ? ಹಾಂ, ನಿನ್ನೆ ಖಾರ ಉಂಡಿದ್ದಲ್ಲ ನನ್ನ ಜೊತೆ ನೀನೆ. ನಾನು ಅನ್ನ ಖಾರ ಪುಡಿ ಉಂಡೀನಿ ರೀ. ನಿನ್ನೆ ರಾತ್ರಿನ ಮಧ್ಯಾಹ್ನ ಪಜ್ಜಿ ಅದು ಉಂಡಿದ್ಕ ನನ್ನ ಜೊತೆ ಬಂದು ಸಂಜಿಕೆ ನನ್ನ ಜೊತೆ ಬಂದು ತಿಂದ್ಬಿಟ್ಟನ.
ಸಂಜೆ ಸಂಜೆ.
ಮತ್ತೆ ಹೊಟ್ಟೆ ಉರ್ದೈತಿ. ಯಾವಾಗ ತಿಂದ್ಯಾರ ಖಾರ ಅಂತ ತಿಂದ್ರ ಕೆಂಪಿ ಸುಂದ್ರಿ.
ಮಮ್ಮಿಂದ ಇದನ್ನು ಜನ್ಮಲ್ಲ ಬರ್ತಿಲ್ಲ.
ಹ್ಞೂ ಹ್ಞೂ ಹೊಸ ಒಂದು ಜೊತೆ ಚಪ್ಪಲ್ ಆರ್ಡ್ರ್ ಮಾಡಿದ್ರಿ ನಾನು, ಬಂದವು, ತೋರಿಸ್ತೀನಿ. ಸ್ಯಾಂಡಲ್ಸು ಏನು ಮಸ್ತ್ ಅದಾವ ಅಂದ್ರೆ ನೀವು ಪಕ್ಕ ಈ ವಿಡಿಯೋ ನೋಡಿದವರು ಒಂದು ಎಷ್ಟು ಒಂದು ಒಂದು ಅರ್ಧ ಒಂದು 50 ಎಷ್ಟು ಜನ ನೋಡ್ತೀರೋ ಅದ್ರ ಒಂದು ಅರ್ಧ ಪರ್ಸೆಂಟ್ ಜನ ಆರಾಮ್ ತೊಗೋತೀರಿ, ಪಕ್ಕ ತೊಗೋತೀರ. ಅಷ್ಟು ಚಂದ ಅದಾವು ಸ್ಯಾಂಡಲ್ಸ್ ಮಾತ್ರ. ಹಾಗೆ ಡಿಸೈನು ಮಸ್ತ್ ಐತಿ, ರೊಕ್ಕನೂ ಭಾಳ ಕಡಿಮೆ ಐತ್ರಿ. ರೊಕ್ಕ ಆ ಚಪ್ಪಲಿರೋ ಡಿಸೈನ್ಗೆ ಅದು ಕ್ವಾಲ್ಟಿಗೆ ಆ ರೊಕ್ಕ ಅಂದ್ರೆ ಯಾರೂ ನಂಬಲ್ಲ, ಅಷ್ಟು ಕಡಿಮೆ ರೇಟ್ ಒಳಗೈತಿ. ಕೋಡ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಬೇಕಾದ್ರೆ ಹೋಗಿ ತೊಗೋರಿ. ಯಾರು ಇಲ್ಲಿವರೆಗೆ ವಿಡಿಯೋ ಯಾರ್ಯಾರು ನೋಡಿರ್ತಾರೆ ಅವರಂತ ಪಕ್ಕ ತೊಗೋತಾರೆ. ಯಾರು ವಿಡಿಯೋನ ಅಲ್ಲೇ ಸ್ಕಿಪ್ ಮಾಡಿ ಹೋಗಿರ್ತಾರೆ ಅವ್ರಿಗೇನು ಸಿಗೋದಿಲ್ಲ ಅದು. ಮಸ್ತ್ ಅಂದ್ರೆ ಮಸ್ತ್ ಐತಿ, ತೋರಿಸ್ತೀನಿ ರೀ ಈಗ ನಿಮಗೆ.
ಹಾಗೆ ಸ್ನೇಹಿತರೆ, ಏನು ನೋಡ್ರಿ, ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದೆ, ಎಲ್ಲ ಆಯಿತು. ಈಗ ಸ್ವಲ್ಪ ಅಂಗಡಿ ಕಡೆ ಹೊಂಟೀನಿ ರೀ, ಆ ಕಡೆ ಸರ್ಕಲ್ ಕಡೆ, ನಮ್ಮ ಅಂಗಡಿ ಕಡೆ. ಯಾಕಂದ್ರೆ ತರಕಾರಿ ಇಲ್ಲ, ನಾ ಮನ್ವಿ ತುಂಬ ಬಾಕ್ಸಿಗೆ ಏನು ಮಾಡೋಕೆ ಏನಿಲ್ಲ. ಚಪಾತಿ, ಅವನಿಗೆ ಚಪಾತಿ ಪಲ್ಯ ಇಷ್ಟಪಡ್ತಾನಂತೆ, ಚಪಾತಿ ಪಲ್ಯ ಮಾಡೋದು. ಮಮ್ಮಿ ನಂಗೆ ಚಪಾತಿ ಪಲ್ಯ ಬೇಡ, ನಾಳೆ ಏನೋ ಬೇರೆ ಏನಾದರೂ ಮಾಡು, ರೈಸ್ ಐಟಮ್ ಮಾಡು ಏನಾರ ಅಂದ. ರೈಸ್ ಐಟಮ್ ಮಾಡೋಕೆ ಏನೊಂದು ತರಕಾರಿ ಇಲ್ಲರಿ, ಎಲ್ಲ ಖಾಲಿಗೈತಿ. ಮನೆ ಹಬ್ಬದ ಹಿಂದಿನ ದಿವ್ಸ ತಂದಿದ್ದು ಎಲ್ಲ ಮುಗ್ದೈತಿ. ಹಾಗಾಗಿ ಎಲ್ಲ ತೊಗೊಂಬರೋಣ ಅಂತೇಳಿ ಹೊಂಟೀನಿ. ಕೇಳಿದೆ ಯಜಮಾನ್ರಿಗೆ ಫೋನ್ ಹಚ್ಚಿ, ಇಷ್ಟೊತ್ತಿನಾಗ ಗದ್ದಲ ಇರ್ತೈತಿ ಸರ್ಕಲ್, ಅದಕ್ಕೆ ಬೈತಿರ್ತಾರೆ ಒಂದೊಂದು ಸರಿ. ಹಾಗಾಗಿ ಕೇಳ್ಕೊಂಡು ಹೋದ್ರೆ ಆಯ್ತಂತ ಹಚ್ಚಿದೆ. ಸದ್ಯಕ್ಕೆ ಏನು ಗದ್ಲಿಲ್ಲಪ್ಪ ಅಂತಂದರು. ಹೊಂಟೀವ್ರಿ ಈಗ. ಅವರು ತನ್ನ ಮನೇಲಿ ಈಗ ಇವತ್ತು ಮನ್ವಿತಕ್ಕೆ ಹೋಮ್ವರ್ಕ್ ಇಲ್ಲ, ಯಾಕಂದ್ರೆ ಇನ್ನು ನಾಳೆ ಒಂದೇ ದಿನ ಇಲ್ಲ, ನಾಡಿದ್ದು ಅವ್ರದ್ದು ಆ್ಯನ್ಯುವಲ್ ಡೇ. ಇವತ್ತು ಸ್ಕೂಲ್ಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ನೋಡಿದ್ರೆ ಅಲ್ಲೆಲ್ಲ ಜೋರು ನಡೆದೈತೆ ಅವತ್ತು ಸ್ಕೂಲಿಂದ ಆ್ಯನ್ಯುವಲ್ ಡೇ ಫಂಕ್ಷನ್ ಪ್ರಿಪ್ರೇಷನ್ ಎಲ್ಲ. ಹಾಗಾಗಿ ಹೋಮ್ವರ್ಕ್ ಏನು ಕೊಟ್ಟಿಲ್ಲ. ವಿಂಡೋ ಹಾಕಿನೆಲ್ಲ ಹಾಕೀನಿ. ಫುಲ್ ಆಟ ಆಡೋನು, ಅವ್ನು ಹಿಡಿಯೋದು ಕಷ್ಟ ಇವತ್ತು. ಹೋಮ್ವರ್ಕ್ ಇಲ್ಲ ದಿವ್ಸ ಭಾಳ ಭಾಳ ಓಡಾಡ್ತಾನೆ ಮಾಡ್ತಾನೆ. ಹಂಗೆ ಹೋಗಿ ಬಂದ್ರೆ ನನಗೂ ಸ್ವಲ್ಪ ವಾಕಿಂಗ್ ಆಯ್ತು, ಇಲ್ಲ ಬರೀ ಒಳಗೆ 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 ಇರೋದಾಗೈತೆ ನನಗೆ. ಹಾಗಾಗಿ ಹೋಗೋದು ಅಲ್ಲಿಗೆ ನಾನು. ತರಕಾರಿ ಆಗುತ್ತಾ, ನಂಗೆ ವಾಕಿಂಗ್ ಆಗುತ್ತಾ, ಅವ್ರಿಗೆ ಹುಡುಗ್ರಿಗೆ ಖುಷಿ ಆಗುತ್ತೆ ಅಂತೇಳಿ. ಆಮೇಲೆ ಈಗ ಸ್ವಲ್ಪ ಕತ್ಲಾಗಿಂದ ಅಲ್ಲೇ ಹೋಗಾಕ ಸ್ವಲ್ಪ ಭಯ ಇರುತ್ತೆ, ಹಾಗಾಗಿ ಬೆಳಕಿರತ್ಲೆ ಹೋಗ್ಬರೋಣಂತೆ ಹೊಂಟಿ ನೋಡ್ರಿ. ಕರೆಕ್ಟ್ 6:15 ಆಗೈತಿ. ನೋಡ್ತಿರ್ಬೋದು ಹೆಂಗೈತಿ ಹೊರಗೆ ವಾತಾವರಣ. ತೀರಿ ಏ ತನ್ಮಯ್, ಏ ತನು, ಇಷ್ಟ ಐತ್ರಿ ವಾತಾವರಣ ಮಾತ್ರ ಚಂದ ಐತಿ ಥರ. ಏ ಕಂದ ಸೈಡ್ಗೆ ಹೊರೆ ಇಬ್ರು ನೀವು, ನನ್ನ ಕೈ ಕುಕ್ಕೊಳ್ಳೆ ಇಲ್ಲ ತನು, ಕೈ ಹಿಡ್ಕೊತ್ಕೊಂಡು ನೀನು. ಹೆಂಗೈತಿ ಗೊತ್ತ್ರಿ, ಒಂಥರ ಮಾಡ ಮಳೆ ನಿಂತಿರ್ತೈತಲ್ಲ ಆ ಥರ ಐತಿ ವಾತಾವರಣ ಅಲ್ಲ ತನು?
ಮಮ್ಮಿ ಮಮ್ಮಿ ಇವತ್ತು ನನಗೆ ಹೋಮ್ವರ್ಕ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ, ಖುಷಿನಾ ಖುಷಿ, ಹೋಮ್ವರ್ಕ್ ಕೊಟ್ಟಿಲ್ಲ ಅಂತೇಳಿ.
ಅದಕ್ಕೆ ನಾನು ಈ ಮನೆ ಜೊತೆ ಆಟ ಆಡ್ಬೇಕು.
ಮನೆ ಜೊತೆ ಆಟ ಆಡಬೇಕು ಇವತ್ತು. ಇವ್ರನ್ನ ಹಿಡಿಯೋದು ಭಾರಿ ಕಷ್ಟ, ಬರೀ ಹೊಡೆದಾಡೋದ ಹೊಡೆದಾಡೋದು ಇಬ್ರು.
ಆಮೇಲೆ ಆಟ ಆಮೇಲೆ ಆಟ ಆಮೇಲೆ ತೋರಿಸ್ತೇನೆ.
ಹಾಂ, ಆಮೇಲೆ ಈಗ ಬೂಸ್ಟ್ ಕುಡ್ಕೊಂಡು ತರಕಾರಿ ತಗೊಂಡು ಬರ್ಬೇಕ್ರ ಅವ್ರೀಗ.
ಡಾಲಿ ಅಲ್ಲಿ ವೆಜಿಟೇಬಲ್,
ಏನದು?
ಡಾಲಿ ಅಲ್ಲಿ ವೆಜಿಟೇಬಲ್.
ಹಾಂ, ವೆಜಿಟೇಬಲ್ ಅನ್ಯಾನ ಬಂದು ರೀ. ಗದ್ದಲ ಇತ್ತು ಅಂಗಡಿ, ಸ್ವಲ್ಪ ಗಿರಾಕಿದ್ದು. ನನಗೆ ಚಾ ಇಟ್ಟಿಟ್ಟಾರಿ, ಭಾಳ ಕಡಿಮೆ. ಫುಲ್ ಎರಡೆರಡು ಸರಿ ಕುಡಿಯಕ್ಕೆ ನಾನು ಇದು ಅರ್ಧ ಅರ್ಧ ಕೊಡ್ತಾರ ಕೊಟ್ರ. ಗದ್ದಲ ಐತಿ ಸರ್ಕಲ್, ಯಾಕಂದ್ರೆ ಈಗ 6:30 ಅಲ್ರಿ, ಗದ್ದಲ ಐತಿ.
ಇನ್ನು ಒಂದು ತಾಸು ಇರ್ತೈತೆ ಅಷ್ಟು, 6:30ರಿಂದ 7:30, ಆಮೇಲೆ ಎಲ್ಲ ಖಾಲಿ ಖಾಲಿ.
ಹಾಗೆ ಸ್ನೇಹಿತರೆ, ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಕಮೆಂಟ್ ಹಾಕಿದ್ರಿ, ಎಷ್ಟೋ ಜನ ಕಮೆಂಟ್ ಹಾಕಿದ್ರೆ ನಿಮ್ಮ ಮಖದಾಗ ಅದು ಏನು ದುಃಖನ ಕಾಣೋಲ್ದು, ನೋವು ಇದ್ದಂಗಿಲ್ಲ, ರೊಕ್ಕ ಹೋಗಿದ್ದ ಅಂತೇಳಿ ಕಮೆಂಟ್ ಹಾಕಿದ್ರಿ. ಯಾವ ಥರ ಇದ್ರೂ ಸಮಾಧಾನ ಆಗೋದಿಲ್ಲ. ಸ್ವಲ್ಪ ಏನಾದರೂ ಅತಿ ಅಂಥ ವಿಷಯಕ್ಕೆ ನೋಡಿ ಹೇಳುವಾಗ ಸ್ವಲ್ಪ ಕಣ್ಣೀರು ತೆಗೆದು ಹತ್ರನೂ ಬರೀ ಅಳೋದೇ ಇಕ್ಕಿದೆ ಇದಾಯ್ತು ಅಂತಾರೆ. ಆಮೇಲೆ ಅದನ್ನೆಲ್ಲ ನುಂಗ್ಕೊಂಡು ಆ ಥರ ಅಳಬಾರ್ದು ಮತ್ತು ಅದನ್ನ ಹೇಳ್ತಾರೆ ಅಂಥೇಳಿ ಹಾಗೆ ಸುಮ್ಮನೆ ನಾರ್ಮಲಾಗಿ ಹೇಳಿದ್ರು ನಿಮ್ಗೆ ದುಃಖನೇ ಇಲ್ಲ ಅಂತ ಹೇಳ್ತೀರಿ. ಯಪ್ಪ, ಹೆಂಗೆ ಇರ್ಬೇಕಂತ ನಂಗೆ ಗೊತ್ತಾಗವಲ್ದು. ಹಂಗೆ ಅದೇ ವಿಷಯವಾಗಿ ಅದು ನಿನ್ನೆ ನಾವು ವಾಪಸ್ಸೆಲ್ಲ ಕಾಲ್ ಮಾಡಿ ಎಲ್ಲ ಕೇಳ್ಕೊಂಡಾಗ ಅವರು ಕಾಲ ಪಿಕ್ ಮಾಡ್ತಿಲ್ಲ. ಅಂದರೆ ನಂಗೆ ಗೊತ್ತಿರೋರು ಅಲ್ಲಿ ಎಲ್ಲ ನನ್ನ ಜೊತೆಗೆ ಇನ್ನೊಂದಿಷ್ಟು ಜನ ಬುಕ್ ಮಾಡಿದವರು, ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಕಾಲ ಪಿಕ್ ಮಾಡ್ತಿಲ್ಲ. ಅವ್ರಿಗೆ ಮೇನಾಗಿ ಅವ್ರಿಗೆ ಕಾಲ್ ಮಾಡಿದೆ ನಾನು, ಒಟ್ಟು ಕಾಲ್ ಪಿಕ್ ಮಾಡೋಲ್ರು. ಭಾಳ ಅಂದ್ರೆ ಭಾಳ ಹೆದರಿಕೆ ಆಗತ್ತೆ ಬಿಟ್ಟೈತಿ, ಹೆಂಗೆ ನಾವು ವಸೂಲಿ ಆದ್ರೂ ಮಾಡ್ಕೋಬೇಕಲ್ಲ ಅಂಥೇಳಿ ಯೋಚನೆ ಮಾಡಿ ಮಾಡಿ ಸಾಕಾಯ್ತು, ತಲೆ ಕೆಡಾಕತ್ತೈತ್ರಿ. ಯಜಮಾನ್ರಂತೂ ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಆ ವಿಷಯವಾಗಿ. ಅದಕ್ಕೆ ಏನೋ ರಿಯಲ್ ಎಸ್ಟೇಟ್ನೊಳಗೆ ಸೈಟ್ ಏನೋ ಬುಕ್ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ವಿಚಾರಿಸಿ ಮಾಡ್ಕೋರಿ, ನೀವು ಈ ಥರ ಮಾಡೋಕೆ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಹುಷಾರಿರ್ಬೇಕಾಗತ್ತೆ. ನಾ ಅದೇನು ಹುಚ್ಚುತನ ಮಾಡಿದ್ನೆ ಏನೋ ನಂಬಿ ನಂಗೆ ಗೊತ್ತಿರೋರು ಅಂತೇಳಿ ಈ ಥರ ಮೋಸ ಹೋದೆ.
ಸ್ನೇಹಿತರೆ, ಹೋಗಿ ಬಂದ್ವಿ ಅಂಗಡಿಗೆ. ಹೋಗ್ತಾ ನಡ್ಕೊಂಡು ಹೋದ್ವಿ, ಬರ್ತಾ ನಡ್ಕೊಂತ ಬಂದ್ವಿ. ಕಾಲು ನೋವು ನಮ್ಮದು ಗುಡ್ಡದಾಗ ಐತಲ್ಲ ಮನೆ, ಫುಲ್ ಹೈಟಿಗೆ ಐತ್ರಿ.
ಇದು ದುಡ್ಡು ಮನುಷ್ಯ.
ಎದಕ್ಕೆ ದುಡ್ಡದಾಗ ಮಾಡ್ಸೀರಿ? ನಿಮ್ಮ ಪಪ್ಪಗೆ ಮನೆ ಇದು ಸಿಕ್ಕೈತೆ, ಅದಕ್ಕೆ ಇಲ್ಲಿ ಮಾಡ್ಸ್ಯಾನ. ಯಾವಾಗಲೂ ಅವರು ಹೋಗುವಾಗ ಅಷ್ಟೇ ನಾವು ಸ್ಲೋಪ್ ಆಗುತ್ತಲ್ರಿ, ಬೆಮ್ಮನೆ ಹೋಗ್ಬಿಡ್ತೀವಿ. ನೋವು ಒಂಥರ ಕಾಲು ಹೋಗಿದ್ವಿ. ಒಳ್ ಬರುವಾಗ ಎಂಥ ಗದ್ದಲಿರಲಿ ಏನಾರು ಮಾಡಿ ಬಂದು ಬಿಟ್ಟು ಹೋಗಾರ ಅವರು ಇಷ್ಟು ದಿವಸ. ಆದ್ರೆ ಇವತ್ತು ಬರಲಿಲ್ಲ, ಹಂಗಾಗಿ ನಡ್ಕೊಂಡು ಬಂದೀವಿ. ಜಾಗ ಬಂದ್ಬಿಟ್ಟೈತೆ, ಅವ್ರ ಪಾಪ ಬಂದ್ಬಿಟ್ಟಿಲ್ಲಿ ಕಾಲು ನೋವು ಅಂತ ದಾರಿ ಹೊಂಟ.
ಮಮ್ಮಿ, ಅಲ್ಲಿ ಬರಕ್ ಕುಂತಿದ್ವಲ್ಲ ಅಂಗಡಿಯಿಂದ, ಅಲ್ಲಿ ರೋಡ್ ಐತ್ ಅಲ್ಲ, ಕರೆಕ್ಟ್ ರೋಡ್ ಐತ್, ಕೆಳಗ ಆಗದ್ ಮನೆಗೆ ಬರುವ ಹೋಗುವಾಗ ಮೇಲೆ.
ಹಾಂ. ಹ್ಞೂ ಹ್ಞೂ ಮೇಲಾಗುತ್ತೆ. ಹ್ಞೂ ನಾಳೆ ಒಂದೇ ದಿನ ಇಲ್ರಿ, ನಾಡ್ದ ಮನ್ವಿತಂದು ಗ್ಯಾದ್ರಿಂಗ್.
ಮಮ್ಮಿ, ನಾ ಕಲರ್ ಡ್ರೆಸ್ ಮತ್ತೆ ಟಿಫಿನ್ ಬ್ಯಾಗ್ ಅಷ್ಟೇ.
ಇವಾಗ ಹಾಂ ಸರಿ, ನಾಳೆ ಫುಲ್ ಪ್ರಿಪ್ರೇಷನ್ ಪ್ರಾಕ್ಟೀಸ್ ಐತಲ್ರಿ. ಕಲರ್ ಡ್ರೆಸ್ ಮತ್ತು ಬರೀ ಟಿಫನ್ ಅಷ್ಟು ಹೇಳ್ಯಾರಂತ. ಸ್ಕೂಲ್ ಬ್ಯಾಗ್ ಇಲ್ಲ, ಒಂದು ಖುಷಿನ ಖುಷಿ.
ಸ್ಕೂಲ್ ಬ್ಯಾಗ್ ಅಲ್ಲ.
ಸ್ಕೂಲ್ ಬ್ಯಾಗ್ ಇಲ್ಲ, ನಾನು ಅದೇ ಅಂದೆ, ಸ್ಕೂಲ್ ಬ್ಯಾಗ್ ಇಲ್ಲ, ಟಿಫನ್ ಅಷ್ಟ. ಕಲರ್ ಡ್ರೆಸ್ಸನ್ನು ಇನ್ನೂ ಖುಷಿ ಮಕ್ಕಳಿಗೆ, ಅದೊಂಥರ ಹಬ್ಬ ಅವರಿಗೆ. ಬರ್ರಿ, ನಾನು ಆಗಲ್ಲ ನಿಮ್ಗೆ ತರಕಾರಿ ಅಂತ ತಂದೀನಿ. ಈಗ ಮಧ್ಯಾಹ್ನ ಅಡುಗೆ ಅನ್ನ ಐತ್ರಿ, ಅದು ರಸಮ್ನ ಐತಿ, ಸ್ವಲ್ಪ ತಿಳಿ ಸಾರು ಮಾಡಿದ್ನ ಸಾರು. ಈಗ ತೊಗೊಂಬಂದೀನಿ, ಏನಾಗುತ್ತೆ ಅದು ಮಾಡಿದೆ ಆಮೇಲೆ ಹೇಳ್ತೇನೆ ಅಂತ ಮಾಡಿಂದ. ನಾ ಆಗಲ್ಲ ನಿಮಗೆ ಹೇಳಿದ್ದೆ ನಾನು ಚಪ್ಪಲ್ ತೊಗೊಂಡೀನಿ ಅಂತೇಳಿ, ತೋರಿಸ್ತೀನಿ.
ಎಷ್ಟ್ ಚಂದದ ಅಂತ ಗೊತ್ತಾ ಫ್ರೆಂಡ್ಸ್?
ಎಷ್ಟು ಚಂದ ಅದ ಗೊತ್ತಾ ಫ್ರೆಂಡ್ಸ್ ಹೇಳ್ತಾನೆ ನೋಡ್ರಿ ನಮ್ಮ ನಾನಂತೂ ಇಷ್ಟು ಚಂದ, ನನಗೆ ಅತಿ ಇಷ್ಟ ಆಗಿರೋಂಥ ಚಪ್ಪಲ್ ಅಂದ್ ಇವಾರ ಎಲ್ಲೂ ನೋಡಿಲ್ಲ ನಾನು ಇಂಥವು. ಇದು ಇರ್ತಾವೆ ಬಿಡ್ರಿ ಮದುಮಕ್ಳಿಗೆಲ್ಲ ಜಾತ್ರೆ ಜಾತ್ರೆ ಜಗಮಗ ಜಗಮಗ ಮಿಂಚು ಸ್ಟೋನು ಅವೆಲ್ಲ ಇರ್ತಾವೆ. ಬಟ್ ಇವು ಹಾಗಿಲ್ಲ, ಅದು ತಕ್ಕಂಗೆ ರೇಟ್ ಇರ್ತಾವೆ ರೀ ಅವಕ್ಕೆ, ಒಪ್ಕೋತೀನಿ, ಚಂದ ಇರ್ತಾವೆ. ಅದು ಇವು ಇಷ್ಟು ಕಡಿಮೆ ರೇಟ್ ಹೋಗೋ ಇಷ್ಟು ಚಂದನ್ ಚಪ್ಪಲಲ್ಲ ಅಪ್ಪಾಜಿ. ತೋರಿಸ್ತೀನಿ ನೋಡ್ರಿ.
ಏಯ್, ಉಲ್ಟಾ
ಟೆಂಟಣ ಉಲ್ಟಾ ಕಾಣುತ್ತದ ಅಲ್ಲಿ. ಹಾಂ, ಈ ಥರ ಅದ ನೋಡ್ರಿ. ಈ ಥರ ಒಂದು ಫ್ಲವರ್ ಇರುತ್ತೆ ಸೈಡ್, ವೈಟ್ ಫ್ಲವರ್ ಈ ಥರ ಐತಿ. ಏ ಶಿ ಗೊತ್ತು, ಈ ಥರ ಐತ್ರಿ. ಭಾರಿ ಚಂದ ಅಂದ್ ಚಂದ ಅದಾವು. ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಇದ್ರ ಕೋಡು ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನ್ಯಾಗ. ಮೀಶೋದಾಗ ತೊಗೊಂಡಿದ್ದು ನೋಡ್ರಿ. ಸೈಜ್ ಎಲ್ಲ ಸೈಜ್ ಅದಾವು. ನಂಬರ್ 4 ಹಿಡಿದು 10, ಮೋಸ್ಟ್ಲಿ 10, 8, 10ವರೆಗೆ ಅದಾವೆ ರೀ.
ಮಮ್ಮಿ, ಇಲ್ಲಿ ಟೇಪ್ ಐತಿ ನೋಡಿ. ಇಲ್ಲಿ ಟೇಪ್ ಐತಿ, ಬಾ ಮಮ್ಮಿ.
ಹಿಂಗೈತೆ ನೋಡ್ರಿ ಚಪ್ಪಲ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಹಾಕೊಂಡಾಗಂತೂ ಎಷ್ಟು ಚಂದ ಕಾಣುತ್ತೆ ಗೊತ್ತ್ರಿ. ಇದು ಫ್ಲ್ಯಾಟ್ ಸ್ಯಾಂಡಲ್ ಅಂತಲೇ ಹೇಳ್ಬೋದು, ಫ್ಲ್ಯಾಟ್ ಐತಿ. ನಮ್ಮನೆ ಸೂರತ್ನಾಗ ತೊಗೊಂಡಿದ್ದು ಏನಲ್ಲ, ಅದು ಜಾತ್ರೆ ಜಾತ್ರೆ ಅನ್ಸಕತ್ತೈತೆ ರೀ ಇದ್ರ ಮುಂದೆ. ಇದು ಅಷ್ಟು ಚಂದ ಐತಿ. ನಮ್ಮ ಮನ್ವಿತಂದು ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಓಪ್ನಿಂಗ್ ಇವು. ವೈಟ್ ಫ್ಲವರ್ ಚಂದ ಅದ.
ಚಪ್ಪಿಗೆ ತೊಂಡಿ ಚಪ್ಪಿಗೆ ತೊಂಡಿ.
ನನ್ನ ಕಣ್ಣಿಗಂತೂ ಮಸ್ತ್ ಮಸ್ತಾಗಿದೆ. ಅಕ್ಕ
ಇನ್ನೊಂದು ಕೊಡು.
ಕೊಡಮ್ಮ ಅದೊಂದು ಕೆಂಪಿ ಹಾಕೊಂಡಿತ್ರ ಕೆಂಪಿ
ನಾನು ಕೊಟ್ಟುಕೊಳ್ಳಿ. ಗುಲಾಬಿ ಸಾರಿ ಮಾರಿ.
ತೋರಿಸ್ತೀನಿ ನೋಡ್ರಿ. ಈ ಥರ ಕಾಣಿಸ್ತೈತೆ ಹಾಕೊಂಡಾಗ ಚಪ್ಪಲ್ ಭಾರಿ ಸುಂದರವಾಗೈತಿ.
ಮಮ್ಮಿ,
ತನ ಹಾಕೋ ನೀನು, ಹಾಕೋ ನೀನು.
2, 3.
ನೋಡ್ತಾ ಏ ನಿಲ್ ನಿಲ್ ನಿಲ್, ಎಷ್ಟು ಚಂದ ಅದ ಇಲ್ಲಿ ನೋಡ್ರಿ.
ನಾನು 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 ನಾನು.
ಈ ಥರ ಅದ ಚಪ್ಪಲ್. ಜೂಮ್ ಆಗ್ತಾ ನೋಡ್ರಿ ಮತ್ತೆ ಅದ್ರಾಗ. ವಾವ್, ಇಲ್ಲಿ ಕರೆಕ್ಟ್ ಕಾಣ್ತಾ ನೋಡ್ರಿ ನಮ್ಮ ತನು ಹಾಕೊಂಡಿದ್ದು. ನಾನು ಹಾಕೊಂಡಿದ್ದು ನಂಗೆ ಅಷ್ಟು ತೋರ್ಸಕ್ಕೆ ಬಂದಿಲ್ಲ. కానీ ಹಿಂಗೆ ಸೈಡಿಂದ ಇಲ್ಲ, ಹಿಂಗೆ ಸ್ಟ್ರೈಟ್ ನನ್ನ ಬಾಗ್ಲ ನೋಡ್ಕೊಂಡು. ಹಾಂ,
ಗುಲಾಬಿ ಸಾ. ಮಮ್ಮಿ, 8 ನಂಬರ್ ಇದೆ.
ಎಷ್ಟು ಚಂದ ಅದಾವ ರೀ. ಹಾಂ, 8 ನಂಬರ್.
8 ನಂಬರ್.
ಹಾಂ ಹೌದು, 8 ಅಲ್ಲ ಅದು, ನನ್ನ ಸೈಜ್ ಕಡಿಮೆ ಐತೆ ಅದಕ್ಕಿಂತ.
ಮುನ್ನ ಮೊನ್ನೆ ಎನ್ನಿಸಿಲಿಂದ.
ನೀ ಹಾಕೋತೆ ಅಪ್ಪ, ಹಾಕೋ.
ಇನ್ನು ನಂದೇನು ಚೂರ.
ಹ್ಞೂ, ಇನ್ನು ಚೂರು ಹೌದಿಲ್ಲ ಅಪ್ಪಾಜಿ, ನನ್ನ ಕಾಲು ಸೈಜ್ ಅದಾವಲ್ಲ ನೀನು, ಇನ್ನೊಂದು ಸ್ವಲ್ಪ ಆದ್ರೆ ಸಾಕು ಬಿಡು.